ಎಲ್ರಿಗೂ ನಮಸ್ಕಾರ. ಎಂದಿನಂತೆ ನಾನು ನೇರವಾಗಿ ವಿಷಯಕ್ಕೆ ಬಂದ್ಬಿಡ್ತೀನಿ. ಮನುಷ್ಯನ ದುಡಿಯುವ ವಯಸ್ಸು ಮೀರಿದ ನಂತರ ಮನುಷ್ಯನ ಜೀವನೋಪಾಯಕ್ಕಾಗಿ ಆರಂಭಿಸಿದ್ದ ರಾಜ್ಯ ಸರ್ಕಾರದ ಅತಿ ಮಹತ್ವಾಕಾಂಕ್ಷಿ ಯೋಜನೆಗಳಾದ OAP ಮತ್ತು SSP ಪಡೆಯುತ್ತಿದ್ದವರಿಗೆ ಈಗ ರಾಜ್ಯ ಸರ್ಕಾರ Big Shock ನೀಡಿದೆ. ಅದೇನೆಂದರೆ, ಇತ್ತೀಚೆಗೆ ಅಂದರೆ ದಿನಾಂಕ 6/6/2025ರಂದು KSDMA ಮತ್ತು SSP ಕಂದಾಯ ಇಲಾಖೆ ಆಯುಕ್ತರು ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಹೊರಡಿಸಿರುವ ಆದೇಶದ ಪ್ರಕಾರ ರಾಜ್ಯದಲ್ಲಿ OAP ಮತ್ತು SSP ಅಂದರೆ ವೃದ್ಧಾಪ್ಯ ವೇತನ ಯೋಜನೆ ಅಂದರೆ old age pension ಮತ್ತು sandhya surakshya pension ಅಡಿಯಲ್ಲಿ ಒಟ್ಟು 53.20 ಲಕ್ಷದಷ್ಟು ಜನ ಫಲಾನುಭವಿಗಳಿದ್ದು, ಇದರಲ್ಲಿ ವೃದ್ಧಾಪ್ಯ ವೇತನ 21.87 ಲಕ್ಷದಷ್ಟು ಜನ ಪಡೆಯುತ್ತಿದ್ದು, ಇದರಲ್ಲಿ 9.04 ಲಕ್ಷದಷ್ಟು ಜನರು ತಪ್ಪು ಮಾಹಿತಿ ನೀಡಿ ವೇತನ ಪಡೆಯುತ್ತಿದ್ದಾರೆಂದು ಅಂದಾಜಿಸಲಾಗಿದೆ. ಹಾಗೆಯೇ sandhya surakshya pension ಯೋಜನೆ ಅಡಿಯಲ್ಲಿ 31.33 ಲಕ್ಷದಷ್ಟು ಜನ ಫಲಾನುಭವಿಗಳಿದ್ದು, ಇದರಲ್ಲಿ 23.19 ಲಕ್ಷದಷ್ಟು ಜನರು ಸರ್ಕಾರಕ್ಕೆ ತಪ್ಪು ಮಾಹಿತಿ ನೀಡಿ ವೇತನ ಪಡೆಯುತ್ತಿದ್ದಾರೆಂದು ಹೇಳಲಾಗಿದೆ. OAP ಅಂದರೆ old age pension ಪಡೆಯಲು ಕನಿಷ್ಠ 60 ವರ್ಷ ವಯಸ್ಸು ತುಂಬಿರಬೇಕು ಹಾಗೂ BPL card ಹೊಂದಿರಬೇಕು. ಹಾಗೆ SSP ಅಂದರೆ sandhya surakshya pension, ಇದನ್ನು ಪಡೆಯಲು ಕನಿಷ್ಠ 65 ವರ್ಷ ವಯಸ್ಸಾಗಿರಬೇಕು ಮತ್ತು BPL card ಹೊಂದಿರಬೇಕು. ಯಾರು BPL card ಹೊಂದದೆ ಸಂಧ್ಯಾ ಸುರಕ್ಷೆ ಯೋಜನೆ ಪಡೆಯಲು ಕನಿಷ್ಠ 65 ವರ್ಷ ವಯಸ್ಸಾಗಿರಬೇಕು ಮತ್ತು BPL ration card ಹೊಂದಿರಬೇಕು. APL ಅಂದರೆ ಎಬವ್ ಪವರ್ಟಿ ಲೈನ್ ಮತ್ತು IT pay ಎಂದರೆ ಆದಾಯ ತೆರಿಗೆ ಪಾವತಿದಾರರು ಇದಕ್ಕೆ ಅರ್ಹರಾಗಿರುವುದಿಲ್ಲ. ಹಾಗಾಗಿ ಇಂತಹ ವ್ಯಕ್ತಿಗಳ ಪತ್ತೆಗಾಗಿ ಇತ್ತೀಚೆಗೆ ಸರ್ಕಾರ ಕಟ್ಟುನಿಟ್ಟಿನ ಆದೇಶವನ್ನು ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಹೊರಡಿಸಿದೆ ಎಂದು ತಿಳಿದು ಬಂದಿದೆ. ಇದೇ ರೀತಿಯ ಅಪ್ಡೇಟ್ಗಾಗಿ ಇಂದೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರಿ, ಪ್ರೋತ್ಸಾಹಿಸಿ. ನಮಸ್ಕಾರ.